ವೀಕ್ಷಕರಿಗೆಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಶ್ವಿನಿ ಸತೀಶ್. ಇವಾಗ ರೆಡಿಯಾಗಿದ್ದೀನಿ. ಮನೇಲೇನು ಕೆಲಸ ಎಲ್ಲ ಏನೂ ಮುಗ್ದಿಲ್ಲ, ಬಟ್ ಹೊರಗಡೆ ಹೋಗಿ ಬರೋಣ ಶಾಪಿಂಗಿಗೆ. ಹಬ್ಬ ಇನ್ನೇನು ಹತ್ರ ಬಂದುಬಿಡ್ತಲ್ವಾ, ಸೊ ಹಾಗಾಗಿ ಹೋಗಿ ನೋಡೋಣ ಎಷ್ಟಾಗುತ್ತೆ ಅಷ್ಟು ಶಾಪಿಂಗ್ನ ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಅಲ್ಲಿ ವೀಡಿಯೋ ಮಾಡ್ತೀನಿ, ಇಲ್ಲಾಂದರೆ ಮನೆಗೆ ಬಂದಮೇಲೆ ಏನೇನು ತೊಗೊಂಬಂದೆ ಅನ್ನೋದನ್ನು ತೋರಿಸ್ತೀನಿ. ಫ್ರೆಂಡ್ಸ್ ಜೊತೆ ಹೋಗ್ತಾಯಿದ್ದೀನಿ, ನನ್ನ ಮಾಮೂಲಿ ನೈಬರ್ಗಳ ಜೊತೆನೇ ಹೋಗ್ತಾಯಿದ್ದೀನಿ. ಬನ್ನಿ ಇವಾಗ ಹೊರಡೋಣ, ಆಲ್ರೆಡಿ ಟೈಮ್ ಆಗಿದೆ. ಬರ್ತೀನಿ ಅಂತ ಹೇಳಿದ್ದೆ ಅವರಿಗೆ. ಅವ್ರ ಮನೆ ಹತ್ರ ಹೋಗ್ಬಿಟ್ಟು ಹಂಗೆ ಅಲ್ಲಿಂದ ಅವ್ರನ್ನೂ ಪಿಕ್ ಮಾಡ್ಕೊಂಡು ಹೋಗ್ತೀನಿ. ಹಂಗೆ ಬಂದುಬಿಟ್ಟು ನನಗೆ ತುಂಬ ಫೇವ್ರೇಟ್ ಅಂದರೆ ಇಡ್ಲಿ. ನನ್ನ ಲಾಸ್ಟ್ ವ್ಲಾಗಲ್ಲೋ ಏನೋ ಯಾವಾಗಲೋ ಹೇಳಿದ್ದೆ, ಇಡ್ಲಿ ದೋಸೆ ಅಂದರೆ ನಮಗೆ ಸ್ವಲ್ಪ ಫೇವ್ರೇಟು. ಸೊ ಅವ್ರ ಮನೇಲಿ ಇಡ್ಲಿ ಮಾಡಿದಾರಂತೆ. ಸೊ ಹಾಗಾಗಿ ನಾನು ಬೆಳಿಗ್ಗೆನೇ ಅಕ್ಕಿ ರೊಟ್ಟಿ ತಿಂದ್ಬಿಟ್ಟಿದ್ದೆ. ಬಟ್ ಅದಕ್ಕೆ ಇವಾಗ ಹೋಗಿ ಅವ್ರ ಮನೇಲಿ ಹೋಗಿ ಒಂದು ಇಡ್ಲಿ ತಿಂದ್ಕೊಂಡು ಟೇಸ್ಟ್ ಮಾಡ್ಕೊಂಡು ಹೊರಡೋಣ ಅಂತ. ಹಾಂ, ಬನ್ನಿ ಹೊರಡೋಣ, ತಡ ಮಾಡೋದು ಬೇಡ, ಸರಿನಾ? ಬನ್ನಿ.
ಈಗ ನಾನು ಇಲ್ಲಿ ಸಿಟಿಗೆ ಬಂದಿದ್ದೀನಿ. ಹಾಗೆ ಹಬ್ಬಕ್ಕೆ ಅಂತ ಎಷ್ಟು ಜನ ಶಾಪಿಂಗ್ ಮಾಡ್ತಿದ್ದಾರೆ ನೋಡಬಹುದು ನೀವಿಲ್ಲಿ. ಇಲ್ಲಿ ಹಾಗೆ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಏನಾಯಿತು ಅಂದರೆ ನಾನು ಸುಮ್ಮನೆ ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೆ. ಅಲ್ಲಿ ಆಟೋದವರು ಬಂದುಬಿಟ್ಟು ಅಲ್ಲಿ ಆಟೋನ ನಿಲ್ಲಿಸೋ ಹಾಗಿಲ್ವಂತೆ. ಸೊ ಅವರು ನಾನು ವೀಡಿಯೋ ಮಾಡ್ಕೊಳ್ಳೋದು ನೋಡಿಬಿಟ್ಟು, ಮೇಡಮ್ ಮೇಡಮ್ ಏನಕ್ಕೆ ವೀಡಿಯೋ ಮಾಡ್ತಾ ಇದ್ದೀರಾ, ನಮ್ಮ ಹೊಟ್ಟೆಪಾಡು, ನಮ್ಮ ಹೊಟ್ಟೆ ಮೇಲೆ ಹೊಡಿಬೇಡಿ ಅಂತ ಹೇಳ್ಕೊಂಡು ಬಂದರು. ನನಗಂತೂ ಸ್ಟಾರ್ಟಿಂಗು ನನಗೂ ಕೂಡ ಭಯನೇ ಆಗೋಯಿತು, ಏನಪ್ಪ ಇದು, ಯಾಕೆ ಇವ್ರು ನನ್ನಿಂದೆ ಬರ್ತಾ ಇದ್ದಾರೆ ಅಂತ. ಆಮೇಲೆ ನಾನು ಅವ್ರಿಗೆ ಹೇಳ್ದೆ, ಇಲ್ಲ ನಾನು ವ್ಲಾಗರು, ವ್ಲಾಗ್ನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ ಅಂತ ನಾನು ಅವ್ರಿಗೆ ಹೇಳ್ದೆ.
ನಂತರ ನಾವಿಲ್ಲಿ ಫಸ್ಟು ಇಲ್ಲಿ ಬೆಳ್ಳಿ ಗಣೇಶನ ತಗೊಳ್ಳೋಣ ಅಂತ ಅಂದ್ಕೊಂಡು ಇಲ್ಲಿ ಬಂದಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನನ್ನ ಫ್ರೆಂಡ್ ಏನು ಮಾಡ್ತಿದ್ದಾರೆ ಅಂದರೆ ಚಿಕ್ಕ ಗಣೇಶ, ದೊಡ್ಡ ಗಣೇಶ, ಅದಕ್ಕಿಂತ ದೊಡ್ಡ ಗಣೇಶ ಅಂತ ಹೇಳಿ ಈ ಥರ ಲೈನ್ಗೆ ಜೋಡಿಸ್ತಾ ಇದ್ದರು. ಅದನ್ನು ನಾನಿಲ್ಲಿ ನೋಡಿಕೊಂಡು ವಿಡಿಯೋ ಮಾಡಿಕೊಂಡೆ. ಈಗ ಇಲ್ಲಿ ನೋಡ್ತಾ ಇದ್ದೀರಲ್ಲ, 2,500ದಿಂದನೂ ಇದೆ. ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಪುಟಾಣಿ ಗಣೇಶ, ಇದು ತುಂಬ ಚೆನ್ನಾಗಿತ್ತು. 2,500 ರೂಪಾಯಿ ಅಂತ ಹೇಳಿದ್ರು. ತುಂಬ ಚೆನ್ನಾಗಿತ್ತು. ಗ್ರಾಮ್ ಎಷ್ಟಿದೆ ಅಂತ ನಾನು ನೋಡ್ಕೊಳ್ಳಿಲ್ಲ, ಮೇ ಬಿ ಒಂದು 20 ಗ್ರಾಮ್ ಹತ್ತತ್ರ ಇತ್ತು ಅಂತ ಅನಿಸುತ್ತೆ. ನಂತರ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಆ್ಯಂಟಿಕಲ್ಲಿ ಇದ್ದಂಥದ್ದು. ತುಂಬ ಚೆನ್ನಾಗಿತ್ತು. ಎಲ್ಲನೂ ಕೂಡ ನೋಡಿಕೊಂಡು ನಮಗೇನು ಬೇಕೋ ಅದನ್ನು ಮಾತ್ರನೇ ಬೇಗ ತಗೊಂಡು ನಾವು ಇಲ್ಲಿ ಹೊರಟ್ವಿ. ನಂತರ ಇಲ್ಲಿ ಇವರು ದೀಪನ ತೋರಿಸ್ತಾ ಇದ್ದರು. ದೀಪ ಮತ್ತು ತಟ್ಟೆ ಇರ್ಬೋದು, ಅರಿಶಿನ ಕುಂಕುಮ ಬಟ್ಲು ಇರ್ಬೋದು, ಅದೆಲ್ಲನೂ ಕೂಡ ತೋರಿಸ್ತಾ ಇದ್ದರು. ನಾನು ಜಾಸ್ತಿ ಏನು ವಿಡಿಯೋ ಎಲ್ಲ ಏನೂ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಸುಮ್ಮನೆ ನೋಡಿಕೊಂಡು ನಮಗೇನು ಬೇಕೋ ಅದನ್ನು ಶಾಪಿಂಗ್ ಮಾಡಿಕೊಂಡು ನಾನು ಬಂದುಬಿಟ್ಟೆ. ಈಗ ನೋಡ್ತಾ ಇದ್ದೀರಲ್ಲ, ನಮಗೆ ಚಿಕ್ಕದಾಗಿ ಬೇಕು ಅಂದರೆ ಅಲ್ಲಿ ಚಿಕ್ಕದಾಗಿ ಇಟ್ಟಿದ್ದಾರಲ್ಲ, ಆ ರೀತಿಯಾಗಿ ಯೂಸ್ ಮಾಡ್ಕೋಬೋದು. ಹಾಗೆ ನಮಗೆ ದೊಡ್ಡದಾಗಿ ಬೇಕು ಅಂತ ಹೇಳಿದರೆ ಈಗ ಇವರು ಕೈಯಲ್ಲಿ ಹಿಡ್ಕೊಂಡು ತೋರಿಸ್ತಾ ಇದ್ದಾರಲ್ಲ, ಈ ರೀತಿಯಾಗಿ ಹಾಕ್ಕೋಬೋದು. ಇದು ಟೋಟಲ್ ಬಂದು 1 kg ಏನೋ ಇತ್ತು ದೀಪ.
ಇವತ್ತು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೆನ್ನೆ ಸಿಟಿಗೆ ಹೋದೆ ಅಲ್ವಾ, ಸೊ ಅಲ್ಲಿ ಸೀರೆ ಅಂಗಡಿ ಹತ್ರ ಹೋದಂಗೆ ಫುಲ್ಲು ರಶ್ಶು. ಸೊ ಹಾಗಾಗಿ ಅಲ್ಲಿ ಕ್ಯಾಮ್ರಾನೇ ಏನೂ ಓಪನ್ ಮಾಡೋಕ್ಕಾಗಲಿಲ್ಲ. ಸರಿ, ಫಸ್ಟು ಸೀರೆ ತೊಗೊಂಡು ಈಚೆ ಬಂದರೆ ಸಾಕು ಅನ್ನೋ ಥರ ಆಗೋಗಿತ್ತು. ಸೊ ಹಾಗಾಗಿ ಅಲ್ಲಿ ವೀಡಿಯೋ ಏನೂ ಮಾಡಲಿಲ್ಲ. ಹಾಗೆ ಜೊತೇಲಿ ಫ್ರೆಂಡ್ಸ್ ಇದ್ರಲ್ವಾ, ಸೊ ಹಾಗಾಗಿ ಅವ್ರ ಜೊತೆನೇ ಮಾತಾಡಿಕೊಂಡು, ಅವ್ರ ಜೊತೆನೂ ಕೂಡ ತುಂಬ ದಿನ ಆಗಿತ್ತು ಟೈಮ್ ಸ್ಪೆಂಡ್ ಮಾಡಿ. ಹಾಗಾಗಿ ವಿಡಿಯೋ ಎಲ್ಲ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಆಮೇಲೆ ಸಂಜೆ ಮನೆಗೆ ಬಂದೆ. ಅಲ್ಲಿಂದ ಬಂದ್ವಿ. ಸ್ವಲ್ಪ ಏನೋ ಬೇಜಾರಾಗೋಯ್ತು. ಆಮೇಲೆ ಏನೋ ವ್ಲಾಗೆಲ್ಲ ಏನೂ ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ಮನೇಲಿ ನನ್ನ ಹಸ್ಬೆಂಡು ಕೂಡ ಸ್ವಲ್ಪ ಬೇಜಾರಾಗಿದ್ದರು, ಸ್ವಲ್ಪ ಅಪ್ಸೆಟ್ ಆಗಿದ್ದರು. ಹಾಗಾಗಿ ಏನು ಮಾಡಿದ್ವಿ, ಸ್ವಲ್ಪ 3 ಜನನೂ ನಾವೇ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳ್ಬಿಟ್ಟು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಹಾಗಾಗಿ ನಾನು ಯಾವುದು ಕೂಡ ವ್ಲಾಗೆಲ್ಲ ಮಾಡೋಕ್ಕೆ ಹೋಗಲಿಲ್ಲ ನಿನ್ನೆ. ಮತ್ತು ಏನೇನು ತೊಗೊಂಡೆ ಅನ್ನೋದನ್ನು ನಾನು ಇನ್ನೊಂದು 2 ದಿನ ತೋರಿಸ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ ಅಥವಾ ಆದರೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ರೀಸನ್ ಏನಂದರೆ, ನಿನ್ನೆ ಅಲ್ಲಿಂದ ಬಂದಂಗೆ ನಾನು ಸ್ವಲ್ಪ ಗೊತ್ತಲ್ಲ ಹೆಣ್ಮಕ್ಳು ಪ್ರಾಬ್ಲಮ್ಮು, ಸೊ ಹಾಗಾಗಿ ಏನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಬಟ್ ಇವಾಗ ಏನಂದರೆ, ಒಂದು ಗೃಹಪ್ರವೇಶ ಇದೆ. ಒಂದು ಗೃಹಪ್ರವೇಶ ಅನ್ನೋದಕ್ಕಿಂತ ನನ್ನ ಹಸ್ಬೆಂಡ್ ಇದ್ದಾರಲ್ಲ, ಅವರು ಕೆಲ್ಸಕ್ಕೆ ಹೋಗ್ತಾರಲ್ಲ, ಅವ್ರದ್ದು ಮನೆ ಗೃಹಪ್ರವೇಶ ಇದೆ. ಸೊ ಹಾಗಾಗಿ ಇವಾಗ ಹೋಗೋಣ ಅಂತ ಹೇಳಿ ರೆಡಿ ಆಗ್ತಾಯಿದ್ವಿ. ಹಾಗೆ ನನ್ನ ಮಗಳಿಗೆ ಸ್ವಲ್ಪ ನಿಮ್ಗೆ ಗೊತ್ತಲ್ವ, ಹೋದ ವಾರನೇ ಅವಳಿಗೆ ಸ್ವಲ್ಪ ಜ್ವರ ಎಲ್ಲ ಬಂದಿತ್ತಲ್ವ. ಕರೆಕ್ಟಾಗಿ ಎಕ್ಸಾಮ್ ಟೆಸ್ಟ್ ಶುರುವಾಗೋ ಟೈಮಿಗೆ ಅವಳಿಗೆ ಹಂಗಾಯಿತು. ಆವಾಗಿಂದನೂ ಸ್ವಲ್ಪ ರೆಸ್ಟ್ ಇಲ್ಲದೆ ಇರೋ ರೀತಿಯೇ ಆಗ್ತಿತ್ತು. ಹಾಗಾಗಿ ಇವತ್ತು ಟೆಸ್ಟ್ ಮುಗ್ದಂಗೆ ಕರ್ಕೊಂಬಂದಿದ್ದೀವಿ. ಅವಳು ಸ್ವಲ್ಪ ಊಟ ಗೀಟ ಎಲ್ಲ ಮಾಡಿಸ್ಕೊಬಂದು ಸ್ವಲ್ಪ ರೆಸ್ಟ್ ಮಾಡಲಿ ಅಂತ ಹೇಳಿಬಿಟ್ಟು ಇವಾಗ ತಾನೇ ಸ್ಕೂಲ್ ಹತ್ರ ಹೋಗಿ ಅವಳನ್ನ ಪರ್ಮಿಷನ್ ಕೇಳಿಕೊಂಡು ಕರ್ಕೊಂಬಂದ್ವಿ. ಈಗ ನಾನು ಸ್ವಲ್ಪ ರೆಡಿ ಆಗಬೇಕು. ಏನಿಲ್ಲ, ಸುಮ್ಮನೆ ಜಸ್ಟ್ ಸಿಂಪಲಾಗೆ ರೆಡಿಯಾಗಿ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಹೋಗಿ ಫಸ್ಟ್ ರೆಡಿಯಾಗಿ ಬರ್ತೀನಿ, ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಸರಿನಾ? ಗೊತ್ತಿಲ್ಲ, ಅಲ್ಲೋಗಿ ವ್ಲಾಗೆಲ್ಲ ಮಾಡಲ್ಲ ಅಂತ ಅಂದ್ಕೊತೀನಿ, ನೋಡೋಣ.
ಈ ರೀತಿ ನಾನು ರೆಡಿ ಆಗಿದ್ದೀನಿ, ತೋರಿಸ್ತೀನಿ.
ಓಕೆನಾ? ಬಾಯ್.
ಆದರೆ ಫುಲ್ ಲುಕ್ ತೋರಿಸ್ತೀನಿ ಯಾವ ರೀತಿ ರೆಡಿ ಆಗಿದ್ದೀನಿ ಅಂತ. ಇದು ನಮ್ಮ ಆ್ಯನಿವರ್ಸರಿಗೆ ಹಾಕ್ಕೊಂಡಿದ್ನಲ್ಲ ಸ್ಯಾರಿ, ಅದೇ ಸ್ಯಾರಿ. ತುಂಬ ಚೆನ್ನಾಗಿದೆ, ಸ್ವಲ್ಪ ಕಂಫರ್ಟಬಲಾಗಿರುತ್ತೆ ಅಂದ್ಬಿಟ್ಟು ಇದನ್ನೇ ಚೂಸ್ ಮಾಡಿದೆ. ಸಿಂಪಲಾಗೆ ಚೆನ್ನಾಗಿ ಕಾಣಿಸ್ತಿದೆ ಅಂದ್ಕೊತೀನಿ. ನನ್ನ ಮಗಳು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ರೆಡಿಯಾಗಿದ್ದಾರೆ. ತೋರಿಸ್ತೀನಿ ಅವರು ಹೇಗೆ ರೆಡಿಯಾಗಿದ್ದಾರೆ ಅಂತ. ಬನ್ನಿ ಹೊರಡೋಣ ಇವಾಗ ಬೇಗ ಬೇಗ. ಅವ್ರು ಹೆಂಗೆ ರೆಡಿಯಾಗಿದ್ದಾರೆ ತೋರಿಸ್ಬಿಟ್ಟು, ಹಾಗೆ ನಂದು ಫುಲ್ಲು ಲುಕ್ ಆದರೂ ತೋರಿಸ್ತೀನಿ. ತೋರಿಸ್ಬಿಟ್ಟು ಹೊರಡೋಣ, ಸರಿನಾ? ಬಾಪ್ಪ ತನು ಬೇಗ. ಇವಳು ಈ ಡ್ರೆಸ್ ಹಾಕ್ಕೊಂಡಿದ್ದಾಳೆ, ಸಿಂಪಲಾಗೆ. ಇನ್ನು ನನ್ನ ಹಸ್ಬೆಂಡ್ ಬಂದುಬಿಟ್ಟು, ಅಮ್ಮೋ ಬನ್ನಿ ಅಮ್ಮೋ, ಬನ್ನಿ ಅಮ್ಮೋ. ಅವರು ಈ ರೀತಿ ರೆಡಿ ಆಗ್ತಾ ಇದ್ದಾರೆ ಸಿಂಪಲಾಗೆ. ಇದು ಕೆಳಗಡೆ ಪ್ಯಾಂಟ್ ಬಂದುಬಿಟ್ಟು ಬ್ಲ್ಯಾಕ್ ಅಲ್ಲ, ಒಂಥರ ಗ್ರೀನ್ ಇದು, ಒಂಥರ ಬ್ಲ್ಯಾಕ್ ಗ್ರೀನ್ ಅಂತಾರಲ್ಲ ಆ ಥರ. ಮತ್ತು ಮೇಲ್ಗಡೆ ಶರ್ಟ್ ಬಂದುಬಿಟ್ಟು ವೈಟ್ ಕಲರು. ಸೇಮ್ ಆ್ಯನಿವರ್ಸರಿಗೆ ಕೊಡಿಸಿದ್ದೆ ಇದೂ ಅನಿಸುತ್ತಲ್ಲ ಅಮ್ಮ, ಹೌದಾ? ಅದನ್ನೇ ಹಾಕ್ಕೊಂಡಿದ್ದೀವಿ ಇಬ್ಬರೂ. ಸರಿ, ಇವಾಗ ಹೊರಡೋಣ ಅಲ್ವಾ, ಟೈಮ್ ಆಯಿತು, ಹೊರಡೋಣ. ನೋಡೋಣ, ಅಲ್ಲೇನಾದ್ರು ಆದರೆ ಒಂದೆರಡು ಮೂರು ಕ್ಲಿಪ್ಪಿಂಗ್ ತೆಗೆದು ಹಾಕ್ತೀನಿ, ಸರಿನಾ? ಓಕೆ, ಇವಾಗ ಹೊರಡೋಣ ಬನ್ನಿ.
ಇವರೆಲ್ಲರೂ ನೋಡ್ತಾ ಇದ್ದೀರಲ್ಲ, ಇವರೆಲ್ಲರೂ ಕೂಡ ಒಂದೇ ಕಂಪ್ನಿಯಲ್ಲೇ ಕೆಲಸ ಮಾಡೋ ಅಂಥದ್ದು. ನಮ್ಮ ಯಜಮಾನ್ರು ಕೂಡ ಇವ್ರ ಕಂಪ್ನಿಲೇ ಕೆಲಸ ಮಾಡೋ ಅಂಥದ್ದು. ಈಗ ನೋಡಿ ನಾನು ತೋರಿಸ್ತಾ ಇದ್ದೀನಿ ಗೃಹ ಪ್ರವೇಶಕ್ಕೆ ನಾವು ಹೋಗಿದ್ದಂಥ ಮನೇನ ನಾವು ಫ್ರಂಟಲ್ಲಿ ಯಾವ ರೀತಿ ಇತ್ತು ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ. ಇದು ಬಂದು 3 ಫ್ಲೋರ್ ಇರೋ ಅಂಥ ಮನೆ. ಮುಂದೆ ನಾನು ಒಳಗಡೆ ಹೋಗ್ತಾ ಹೋಗ್ತಾ ಹೇಗಿದೆ ಅನ್ನೋದನ್ನು ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ನೋಡ್ತಾ ಇದ್ರಲ್ಲ, ನಾವು ಒಳಗಡೆ ಬಂದ ತಕ್ಷಣವೇ ನಮಗೆ ಲೆಫ್ಟ್ ಸೈಡಿಗೆ ಕಿಚನ್ ಇತ್ತು. ಮತ್ತು ರೈಟ್ ಸೈಡಿಗೆ ಬಂದರೆ ದೇವ್ರ ಮನೆ, ಮತ್ತು ಅದ್ರ ಹಿಂದೆಗಡೆ ಒಂದು ಹಾಲು ಮತ್ತು ಒಂದು ರೂಮ್ ಇತ್ತು. ನಾವು ಆ ಸೈಡೆಲ್ಲ ಏನೂ ಹೋಗೋಕ್ಕೆ ಹೋಗಲಿಲ್ಲ, ಯಾಕೆ ಅಂದರೆ ಪೂಜೆನ ಮಾಡಿಸಿದ್ರು. ಮತ್ತು ನಾವಿಲ್ಲಿ ಫಸ್ಟ್ ಫ್ಲೋರಿಗೆ ಬಂದರೆ ನಿಮಗೆ ಲೆಫ್ಟ್ ಸೈಡಿಗೆ ಮಾಸ್ಟರ್ ಬೆಡ್ರೂಮ್ ಇತ್ತು. ಮತ್ತು ರೈಟ್ ಸೈಡಿಗೆ ಬರೋದಾದರೆ ನಿಮಗೆ ಲಿಫ್ಟು ಮತ್ತು ಇನ್ನೊಂದು ರೂಮ್ ಬರುತ್ತೆ, ಈ ರೂಮು. ಮತ್ತು ಅದ್ರ ಪಕ್ಕನೇ ನಿಮಗೆ ಇಲ್ಲಿ ಇನ್ನೊಂದು ಹಾಲ್ ಥರ ಇತ್ತು. ಅಲ್ಲಿ ಏನು ಮಾಡಿದರು, ಮನೆ ದೇವ್ರನ್ನ ಕೂರಿಸಿ ಪೂಜೆನ ಮಾಡಿಸಿದ್ರು. ಇದು ಬಂದು ಸೆಕೆಂಡ್ ಫ್ಲೋರಲ್ಲಿ ಇಲ್ಲಿ ಬಂದು ಹೋಮ್ ಥಿಯೇಟರ್ಗೆ ಅಂತಲೇ ಒಂದು ರೂಮ್ನ ಮಾಡ್ಕೊಂಡಿದ್ರು. ಮತ್ತು ಇನ್ನೊಂದು ಎಕ್ಸ್ಟ್ರಾ ರೂಮ್ ಇತ್ತು. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಲಾನ್ ಥರ ಮಾಡ್ಕೊಂಡಿದ್ರು. ಇಲ್ಲಿ ಹಾಗೆ ಸ್ವಲ್ಪ ಟೆರೆಸ್ ಗಾರ್ಡನ್ ಥರನೂ ಕೂಡ ಮಾಡ್ಕೊಂಡಿದ್ರು ಸೆಕೆಂಡ್ ಫ್ಲೋರಲ್ಲಿ. ಇದೆಲ್ಲ ನೋಡ್ತಾ ಇರೋವಂಥದ್ದು. ಹಾಗೆ ಫುಲ್ ಮೇಲೆ ಸೋಲಾರು ಮತ್ತು ವಾಟ್ರ್ ಪ್ಯೂರಿಫೈಯರು ಮತ್ತು ಎಕ್ಸ್ಟ್ರಾ ಸಾಮಾನು ಏನಾದ್ರು ಇಟ್ಕೊಳ್ಳೋದಕ್ಕೆ, ಟ್ಯಾಂಕ್ ಇಟ್ಕೊಳ್ಳೋದಕ್ಕೆ ಸ್ವಲ್ಪ ಸ್ಪೇಸ್ನ ಬಿಟ್ಕೊಂಡಿದ್ರು. ಹಾಗೆ ಇಲ್ಲಿ ಅಡುಗೆ ನೋಡ್ತಾ ಇದ್ದೀರಲ್ಲ, ಒಬ್ಬಟ್ಟು ಊಟ ಮಾಡಿಸಿದ್ರು. ಅಕ್ಕಿ ರೊಟ್ಟಿ ಮತ್ತು ಪಾಲಕ್ ಗ್ರೇವಿ ಇರ್ಬೋದು, ಈ ರೀತಿ ಒಂದು ಸ್ವೀಟು ಮತ್ತು ಪಲಾವು, ಪುಳಿಯೋಗರೆ, ಈ ರೀತಿ ಒಂದಷ್ಟು ಐಟಮ್ಗಳಿತ್ತು. ಮಾಮೂಲಿ ಅನ್ನ, ಸಾರು, ರಸಂ, ಮೊಸರು, ಮಜ್ಜಿಗೆ ಇತ್ತು. ಇದನ್ನೆಲ್ಲ ಊಟ ಮಾಡಿಕೊಂಡು ಮನೆಗೆ ಬಂದ್ವಿ.
ಹಾಯ್, ಗೃಹಪ್ರವೇಶ ಎಲ್ಲ ಮುಗಿಸ್ಕೊಂಡು ಬಂದು ಚೆನ್ನಾಗಿ ಮಲ್ಕೊಂಬಿಟ್ಟಿದ್ವಿ ಮೂರು ಜನನೂ. ಚೆನ್ನಾಗಿ ನಿದ್ದೆ ಮಾಡಿ ಎದ್ವಿ. ಆಮೇಲೆ ಕರೆಂಟೇ ಇರಲಿಲ್ಲ. ಇವಾಗ ಕರೆಂಟ್ ಒಂದು 8:15 ಹಂಗೆ ಬಂತು. ಸರಿ, ಮಧ್ಯಾಹ್ನ ಏನೋ ಹೊರಗಡೆ ತಿಂದ್ವಿ ಅಲ್ವಾ, ಈಗ ಮನೇಲಿ ಮಾಡಲೇಬೇಕಲ್ವಾ, ಹಾಗಾಗಿ ಇವಾಗ ಮೊನ್ನೆ ಮಾಡಿದ್ದೆ ಗೊತ್ತಾ ರವೆ ರೊಟ್ಟಿ, ಸೊ ಅದನ್ನೇ ಒಂದೊಂದು ರೊಟ್ಟಿ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ಬೆಳಿಗ್ಗೆ ಬಂದುಬಿಟ್ಟು ಸಾರಿ ಟೊಮೆಟೊ ಚಿತ್ರಾನ್ನ ಮಾಡಿದ್ವಿ. ಸೊ ಅದ್ರ ರೈಸ್ ಸ್ವಲ್ಪ ಹಾಗೆ ಇತ್ತು. ಸೊ ಅದಕ್ಕೇ ಇವಾಗ ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡು ಒಂದೊಂದು ರೊಟ್ಟಿ ಹಾಕ್ಕೊಂಡು ತಿನ್ಕೊಳ್ಳೋಣ ಅಂತ ಅಂದ್ಕೊಂಡು ಕಲಸಿಟ್ಟಿದ್ದೀನಿ ರೊಟ್ಟಿಗೆಲ್ಲ. ಸೊ ಹಾಕ್ಕೊಂಡು ಇವಾಗ ಸ್ವಲ್ಪ ತಿಂದ್ಬಿಟ್ಟು ಮಲ್ಕೊಳ್ಳೋದೆ ಅಷ್ಟೇ. ಇದು ವ್ಲಾಗು 2 ಡೇಸ್ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ.
ಇನ್ನು ಅಲ್ಲಿ ಬಂದು ಏನಾಯ್ತಂದರೆ ನನ್ನ ಫೋನು ನನ್ನ ಹಸ್ಬೆಂಡ್ ಫ್ರೆಂಡ್ ಇಸ್ಕೊಂಡು ವೀಡಿಯೋ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಇಸ್ಕೊಂಡಿದ್ರು. ವೀಡಿಯೋ ಮಾಡಿದ್ದಾರೆ, ಬಟ್ ಏನಂದರೆ ಅವರು ಆನೇ ಮಾಡಿಲ್ಲ. ಫೋನ್ ಪಾಸಲ್ಲಿರುತ್ತಲ್ಲ, ಅದು ಪಾಸ್ ಬಟನ್ನೇ ಅವರು ಆನ್ ಮಾಡಿಲ್ಲ. ಏನಾಗಿದೆ, ಒಂಚೂರು ವೀಡಿಯೋ ಆಗಿಲ್ಲ. ಹಿಂಗಾಯಿತು. ಆಮೇಲೆ ಸರಿ ಮತ್ತೆ ಅರ್ಥ ಮಾಡಿಕೊಂಡು ವಿಡಿಯೋ ಮತ್ತೆ ಮಾಡಿದ್ದಾರೆ. ಏನಂತ ಗೊತ್ತಿಲ್ಲ, ವೀಡಿಯೋನೇ ಆಗಿಲ್ಲ.
ಯಾವುದೂ ಆಗಿಲ್ಲ ವಿಡಿಯೋ.
ವೀಡಿಯೋನೇ ಯಾವುದು ಕರೆಕ್ಟಾಗಿ ಆಗಿಲ್ಲ. ಸೊ ಹಾಗಾಗಿ ಸ್ವಲ್ಪ ನಾನೇನು ಕ್ಲಿಪ್ಪಿಂಗ್ಗಳು ತೆಗೆದಿದ್ದೆ ಅದೇನೆ. ಅದು ಬಂದ್ಬಿಟ್ಟು 3 ಫ್ಲೋರ್ ಇದೆ ಮನೆ, ಬಟ್ ಇಂಟೀರಿಯರ್ ಎಲ್ಲ ಇನ್ನೂ ಅಷ್ಟು ಕಂಪ್ಲೀಟ್ ಆಗಿಲ್ಲ. ಸೊ ಹಾಗಾಗಿ ನಿಮಗೆ ನಾನು ತೋರಿಸಿದ್ರಲ್ಲಿ ಎಷ್ಟರ ಮಟ್ಟಿಗೆ ಅರ್ಥ ಆಗುತ್ತೆ ಗೊತ್ತಿಲ್ಲ. ಅದು ಫುಲ್ ಓನ್ ಹೌಸು, 3 ಫ್ಲೋರು ಕೂಡ ಅವ್ರಿಗೇನೆ. ಲಿಫ್ಟ್ ಇದೆ, ಎಲ್ಲ ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿದೆ. ಅಂದರೆ ಅದೇ ಅದು ಎಲ್ಲ ಫುಲ್ ಸೆಟಪ್ ಮಾಡಿದ್ರೆ ಮೇ ಬಿ ಏನಾದ್ರು ಅರ್ಥ ಆಗುತ್ತೇನೋ. ಫುಲ್ ಎಲ್ಲ ಖಾಲಿ ಖಾಲಿ ಕಾಣಿಸ್ತಾ ಇತ್ತು. ಬಟ್ ಊಟ ಬಂದು ಚೆನ್ನಾಗಿತ್ತು, ಪರವಾಗಿಲ್ಲ. ಬಟ್ ನನಗೇನಂದರೆ ಪುಳಿಯೋಗರೆ ಮಾತ್ರ ತುಂಬ ಇಷ್ಟ ಆಗೋಯ್ತು. ಈ ದೇವಸ್ಥಾನದಲ್ಲಿ ಮತ್ತು ಈ ಬ್ರಾಹ್ಮಣ್ಸ್ ಎಲ್ಲ ಮಾಡ್ತಾರೆ ಗೊತ್ತಾ, ಸೇಮ್ ಅದೇ ಥರ ಪುಳಿಯೋಗರೆ. ನನಗಂತೂ ಅದು ಪುಳಿಯೋಗರೆ ನನಗೆ ನಿಜ ಸಮಾಧಾನನೇ ಆಗಲಿಲ್ಲ. ತುಂಬ ಚೆನ್ನಾಗಿತ್ತು, ಅಷ್ಟು ಚೆನ್ನಾಗಿತ್ತು ನಂಗೆ ಪುಳಿಯೋಗರೆ. ಅಷ್ಟೆಲ್ಲ ಮಾಡಿದ್ರಲ್ಲಿ ಪುಳಿಯೋಗರೆ ತುಂಬ ಚೆನ್ನಾಗಿತ್ತು. ನನ್ನ ಮಗಳು ಮಾತ್ರ ಸ್ವೀಟ್ ಬಿಟ್ಟು ಬೇರೆ ಏನೂ ತಿಂದಿಲ್ಲ, ಬರೀ ಸ್ವೀಟ್ ತಿಂದಿದ್ದಾಳೆ. ಒಬ್ಬಟ್ಟು ಸ್ವೀಟ್ ಏನು ಹಾಕಿದ್ರು ಸ್ವೀಟು, ಇಷ್ಟನ್ನೇ ತಿಂದಿರೋದು. ಇನ್ನು ಮನೆಯವ್ರಿಗೇನು ಇಷ್ಟ ಆಯಿತು ಕೇಳೋಣ ರೀ. ರೀ ನಿಮ್ಗೇನು ಇಷ್ಟ ಆಯ್ತು ರೀ?
ನನಗೆ ಗೊತ್ತಿಲ್ಲ, ಎಲ್ಲ ಇಷ್ಟನೇ.
ಎಲ್ಲ ಪರವಾಗಿಲ್ಲ, ಎಲ್ಲ ಚೆನ್ನಾಗಿತ್ತಾ? ಚೆನ್ನಾಗಿತ್ತು, ಎಲ್ಲ ಕೂಡ ಚೆನ್ನಾಗಿತ್ತು. ಬಟ್ ಏನಂದರೆ ಜಾಸ್ತಿ ತಿನ್ನೋಕ್ಕಾಗಲಿಲ್ಲ. ನಾವು ತಿನ್ನೋದು ಫಸ್ಟೇ ಇಷ್ಟಿಷ್ಟು.
ಇಷ್ಟಿಷ್ಟು ಅಂದರೆ 50 ಗ್ರಾಮ್, 50 ಗ್ರಾಮ್ ತಿನ್ನೋದು.
ಸೊ ಹಾಗಾಗಿ ಸರಿ, ಹಂಗೆ ತಿಂದ್ಬಿಟ್ಟು ಎಲ್ಲ ಚೆನ್ನಾಗಿತ್ತು. ಹಾಗೆ ನನ್ನ ಸ್ಯಾರೀಲಿ ಹೇಗೆ ಕಾಣಿಸ್ತಿದ್ದೀನಿ ಅಂತ ಹೇಳಿ ಸರಿನಾ? ರೀಲ್ಸ್ಗೆ ಅಂತ ಮಾಡ್ಕೊಂಡಿರೋ ವೀಡಿಯೋನೇ ಇದಕ್ಕೆ ಅಟ್ಯಾಚ್ ಮಾಡ್ತೀನಿ. ಈ ವ್ಲಾಗ್ನ ನಾನು ಎಲ್ಲ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನಾನು ನಿಮಗೆ ಇನ್ನೊಂದು ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye. Take care, bye bye. ಈಗ ಮತ್ತೆ ವ್ಲಾಗ್ನ ಇವಾಗ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ನ ಎಲ್ಲ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನಾನು ನಿಮಗೆ ಇನ್ನೊಂದು ಹೊಸ ವ್ಲಾಗ್ ಜೊತೆ ಹೊಸ ವ್ಲಾಗ್ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ನಾನು ನೋಡ್ತಾ ಇದ್ದೀನಿ. Take care, bye bye.